ಹಾಯ್.
ಆಯ್ತಾ, ರೆಡಿ ಆಯ್ತಾ ಮ್ಯಾಗಿ?
ಹೌದು, ಖಾಲಿ.
ಮನ್ವಿತಳಿಗೆ ಶಾಕ್ ಆಯಿತು, ಅಮ್ಮನ ಮನೆಯಲ್ಲಿ ಯಾಕಪ್ಪ ಕೊನೆಯ ವೀಡಿಯೋ ಅಂತೇಳಿ. ಅವಳಿಗೆ ಮತ್ತೆ ಅದು ಸ್ಟ್ರೈಕ್ ಆಯಿತು. ನಾನು ಸರಿಯಾಗಿ ವಿಡಿಯೋ ಮಾಡದೆ ತುಂಬ ದಿವಸ ಆಯಿತು, ಯಾಕೆಂದರೆ ಕ್ರಿಸ್ಮಸ್ ದಿನ ನನಗೆ ಜ್ವರ, ಶೀತ, ಕೆಮ್ಮು ಸ್ಟಾರ್ಟ್ ಆಗಿತ್ತು. vitha family ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ನಾವು ಅಮ್ಮನ ಮನೆಯಲ್ಲಿದ್ದೇವೆ. ಮನ್ವಿತಾ ಮತ್ತು ನಾನು ಅಮ್ಮನ ಮನೆಗೆ ಬಂದಿದ್ದೇವೆ, ಮಧ್ಯಾಹ್ನ ಬಂದಿದ್ದೇವೆ. ಮಕ್ಕಳು ಮೊನ್ನೆ ಬ ನಮ್ಮ ಮನೆಗೆ ಬಂದಿದ್ದರು, ಅವರನ್ನು ಕರ್ಕೊಂಡು ಇವತ್ತು ನಾವು ಬಂದೆವು. ಹಾಗೆ ಜಸ್ವಿಟ ಬರಲಿಲ್ಲ, ಅವಳು ಮನೆಯಲ್ಲಿದ್ದಾಳೆ.
ಸಾರಿ.
ಇವರಿಬ್ಬರು ಬಂದಿದ್ದಾರೆ ನಮ್ಮ ಜೊತೆಗೆ ತೋಟ ಸುತ್ತಾಡಲಿಕ್ಕೆ. ಹಾಗೆ ಇವಾಗ ತೋಟಕ್ಕೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತೇಳಿ ಕೆಳಗಡೆ ಹೋಗ್ತಾ ಇದ್ದೇವೆ ತೋಟಕ್ಕೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ನಮ್ಮ ಅಮ್ಮನ ಮನೆಯ ತೋಟದಲ್ಲಿದ್ದೇವೆ ನೋಡಿ.
ಒಳ್ಳೆ ಗಾಯ್ ಗಾಯ ನಿಂತು.
ಒಂದು ರೌಂಡ್ ತೋರಿಸಿದೆ ನಿಮಗೆ. ತಳ್ಳುಗಾಡಿ ನೋಡಿ, ಅಡಿಕೆ ಹೆಕ್ಕಿ ರಾಶಿ ಹಾಕಲಿಕ್ಕೆ. ನಿನ್ನೆ ಅಷ್ಟೇ ಅಡಿಕೆ ಕೊಯ್ದದ್ದು, ಹಾಗಾಗಿ ನಿನ್ನೆ ಕೆಲಸ ಮಾಡಿ ಗಾಡಿಯನ್ನು ಇಲ್ಲೇ ಇಟ್ಟಿದ್ದಾರೆ. ಇಲ್ಲೊಂದು ಬಾಳೆಗೊನೆ ಬಿದ್ದು ನವಿಲು ಎಲ್ಲ ತಿಂದಿದೆ ನೋಡಿ. ಬಿದ್ದ ಕೂಡಲೇ ನವಿಲು ಬರ್ತದೆ, ಅದು ತಿಂತದೆ.
ಬನ್ನಿ ಹೋಗುವ. ನನಗೆ ಸೊಳ್ಳೆ ಕಚ್ತದೆ. ಇವಳು ನೋಡಿ.
ಈ ದನವನ್ನು ಇಲ್ಲಿ ಕಟ್ಟಿದ್ದಾರೆ. ಮಕ್ಕಳಿಗೆ ಹತ್ತಿರ ಹೋಗಲಿಕ್ಕೆ ಭಯ ಆಗ್ತದೆ ಅಂತೆ. ಅದು ಹತ್ತಿರ ಬರುವಾಗ ಹೆದರಿಕೆ ಆಗ್ತದೆ. ಬಾ ಬಾ, ಏ ಏ
ಬಾಯ್ ಬಾಯ್.
ನೋಡುದು ಇವಾಗ ಯಾರಪ್ಪ ಇವರು ಹೊಸೊಬ್ರು. ದನ ನಮ್ಮನ್ನೇ ನೋಡುದು, ಇವರು ಯಾರಪ್ಪ ಹೊಸೊಬ್ರು ಅಂತೇಳಿ. ಪ್ರತಿಯೊಂದು ಸಾರಿ ಬಂದಾಗ ಮಾತಾಡಿಸಿ ಹೋಗ್ತೇವೆ, ಆದರೆ ಅಪರೂಪ ಅಲ್ವಾ ಬರೋದು ಎರಡು ಮೂರು ತಿಂಗಳಿಗೊಮ್ಮೆ. ಹಾಗಾಗಿ ಇವಾಗ ಅದಕ್ಕೆ ಮರೆತಿದೆ. ನೋಡುದು ಇವಾಗ ಯಾರಪ್ಪ ಹೊಸೊಬ್ರು ಅಂತೇಳಿ. ಜಸ್ಟ್ ಯಾಕೆ ಬರಲಿಲ್ಲ ಗೊತ್ತಿಲ್ಲ. ನಾನು ಸರಿಯಾಗಿ ವಿಡಿಯೋ ಮಾಡದೆ ತುಂಬ ದಿವಸ ಆಯಿತು, ಯಾಕೆಂದರೆ ಕ್ರಿಸ್ಮಸ್ ದಿನ ನನಗೆ ಜ್ವರ, ಶೀತ, ಕೆಮ್ಮು ಸ್ಟಾರ್ಟ್ ಆಗಿತ್ತು.
ಆಮೇಲೆ ಏನೂ ಉಲ್ಲಾಸ ಇರಲಿಲ್ಲ ವೀಡಿಯೋಸ್ ಮಾಡಲಿಕ್ಕೆ. ಆದರೂ ಫಂಕ್ಷನ್ಗೆ ಹೋದ ವೀಡಿಯೋಸನ್ನು ಮಾಡಿ ಅಪ್ಲೋಡ್ ಮಾಡಿದ್ದೆ. ಹಾಗೆ ಇವತ್ತು ಅಮ್ಮನ ಮನೆಯಲ್ಲಿ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಅನಿಸಿತ್ತು, ಹಾಗಾಗಿ ಮಾಡ್ತಾ ಇದ್ದೇನೆ. ಸ್ವರ ಇನ್ನೂ ಕೂಡ ಸರಿಯಾಗಿಲ್ಲ, ಒಂಥರ ಆಗ್ತದೆ, ಅದೇ ರೀತಿ ಸುಸ್ತು ಕೂಡ ಇದೆ. ಆದರೂ ಇನ್ನು ಮನ್ವಿತಳಿಗೆ ಕ್ರಿಸ್ಮಸ್ ರಜೆ ಮುಗೀತಾ ಬಂತಲ್ವ, ಹಾಗೆ ಮಕ್ಕಳು ಕೂಡ ಮನೇಲಿ ಇದ್ದರು. ಹಾಗಾಗಿ ಅವರನ್ನು ಕರ್ಕೊಂಡು ಬರುವಾಗ ನಾವು ಕೂಡ ಬಂದೆವು. ಇವತ್ತಿದ್ದು ನಾಳೆ ವಾಪಸ್ ಹೋಗೋದು. ನೋಡಿ, ನಮ್ಮದು ದೊಡ್ಡ ಹುಣಸೆ ಮರ, ತುಂಬಾ ಹಳೆಯ ಮರ ಇದು. ನಾವು ಸಣ್ಣದಿರುವಾಗಲೇ ಈ ಮರದ ಹುಣಸೆ ಹಣ್ಣನ್ನು ತೆಗೆದು ಹೇ ತೆಗಿತಿದ್ದೆವು. ಹುಣಸೆ ಹಣ್ಣನ್ನು ನೋಡುವಾಗ ತಿನ್ನುವಂತಾಗ್ತದೆ. ನೋಡಿ, ಇದೆಲ್ಲ ನಮ್ಮ ಗದ್ದೆಗಳು ಮೊದಲಿದ್ದು, ಆದರೆ ಇವಾಗೆಲ್ಲ ಹುಲ್ಲು ಬೆಳೆದು ಕಾಡಿನಾಗೆ ಆಗಿಬಿಟ್ಟಿದೆ. ಯಾಕೆಂದರೆ ಇವಾಗ ಇದರಲ್ಲಿ ಸಾಗುವಳಿ ಎಲ್ಲ ಏನು ಮಾಡೋದಿಲ್ಲ, ಹಾಗಾಗಿ ಕಾಡಾಗಿ ಬಿಟ್ಟಿದೆ ಇವಾಗ. ಪೊದೆಯಾಗಿ ಎಲ್ಲ ಎಲ್ಲ ಕಡೆ ನೋಡಿದರು ಪೊದೆ, ಹುಲ್ಲು, ಮುಳ್ಳು ಎಲ್ಲ ಇದೆ. ಹಾಗೆ ನಮ್ಮ ಜಾಗದ ಎಂಡ್ ತನಕ ಬಂದು ಇವಾಗ ವಾಪಸ್ ಹೋಗ್ತಾ ಇದ್ದೇವೆ. ಇನ್ನು ತೋಟದಿಂದಾಗಿ ಮನೆಗೆ ಹೋಗೋದು. ಬನ್ರಾ, ಬನ್ನಿ.
पयले तीन असले, दोन असले, चार असले.
ಇನ್ನು ಮನೆಗೆ ಹೋಗೋದು. ಪ್ರತಿ ಸಾರಿ ಒಮ್ಮೆ ಅಮ್ಮನ ಮನೆಗೆ ಬಂದಾಗ ನಮ್ಮ ತೋಟ ಜಾಗ ಎಲ್ಲ ಸುತ್ತಾಡಿಕೊಂಡು ಹೋಗಬೇಕು, ಆದರೆ ಮಾತ್ರ ಒಂದು ಸಮಾಧಾನ. ಹಾಗೆ ಇವಾಗ ತೋಟಕ್ಕೆ ಬಂದು ತೋಟದ ಎಂಡಲ್ಲಿ ಗದ್ದೆ ಇರುವ ಕಡೆ ಹೋಗಿ ಇವಾಗ ವಾಪಸ್ ಹೋಗ್ತಾ ಇದ್ದೇವೆ. ಒಮ್ಮೆ ತೋಟಕ್ಕೆ ಸುತ್ತಾಡಿಕೊಂಡು ಬರುವಾಗ ಬೆವರಲಿಕ್ಕೆ ಸ್ಟಾರ್ಟ್ ಆಯಿತು.
ಬಾಬು ಅಮ್ಮ
ಎಷ್ಟು ಸೊಳ್ಳೆ ಕಚ್ಚಿತಾ?
ಹತ್ತು.
ಮನ್ವಿತಳಿಗೆ ತೋಟಕ್ಕೆ ಬಂದರೆ ಸಾಕು ಸೊಳ್ಳೆ ಕಚ್ಚೋದು. ಮನೆಯಲ್ಲಿ ಕೂಡ ಹಾಗೆ ತೋಟಕ್ಕೆ ಬರುವುದೇ ಇಲ್ಲ ಸೊಳ್ಳೆ ಕಚ್ಚುತ್ತದೆ ಅಂತೇಳಿ. ಹಾಗೆ ಇಲ್ಲಿ ಕೂಡ ಇವಾಗ ಬೊಬ್ಬೆ ಹಾಕ್ತಾ ಇದ್ದಾಳೆ, ಹೋಗುವ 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 ಅಂತೇಳಿ.
ಹೌದು, ಮತ್ತೆ ಎಂತ ಮಾಡುದು, ನಂಗೆ ಎಷ್ಟು ಕಷ್ಟ.
ಅವಳಿಗೆ ಮತ್ತು ಸೊಳ್ಳೆಗೆ ಭಾರಿ ಒಂದು ಫ್ರೆಂಡ್ಶಿಪ್. ಇದು ಅಮ್ಮನ ಮನೆಯಲ್ಲಿ ಮಾಡುವ ಕೊನೆಯ ವಿಡಿಯೋ. ಇನ್ನು ಮತ್ತೆ ಬರುವ ವರ್ಷ ನೋಡೋಣ. ಮನ್ವಿತಳಿಗೆ ಶಾಕ್ ಆಯಿತು, ಅಮ್ಮನ ಮನೆಯಲ್ಲಿ ಯಾಕಪ್ಪ ಕೊನೆಯ ವಿಡಿಯೋ ಅಂತೇಳಿ. ಅವಳಿಗೆ ಮತ್ತೆ ಅದು ಸ್ಟ್ರೈಕ್ ಆಯಿತು, ನಾಳೆಯಿಂದ ಟ್ವೆಂಟಿ ಫೋರ್ ಅಂತೇಳಿ. ಸೊಳ್ಳೆ ಕಚ್ಚಿದೆ ಅಂತೇಳಿ ಓಡ್ತಾ ಇದ್ದಾರೆ. ಮನ್ವಿತಳಿಗೆ ಸೊಳ್ಳೆ ಕಚ್ಚೋದು, ಮೂವರು ಕೂಡ ಓಡ್ತಾರೆ. ನೋಡಿ, ಜಂಬು ನೇರಳೆಗೆ ಇವಾಗ ಹೂ ಬಿಡ್ತಾ ಇದೆ ಅಷ್ಟೇ.
ಮೆಣಸಿನ ಬಳ್ಳಿಗೆ ರೋಗ ಬಿದ್ದಿದೆ, ಹಳದಿ ಆಗ್ತಾ ಬಂದಿದೆ. ಬಿಂಬುಳಿ ನೋಡಿ, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ ಆಗಲಿಕ್ಕೆ. ನಮ್ಮ ಮನೆಯಲ್ಲಿ ಆಗಿ ಮುಗಿತಾ ಬಂತು. ಇವಾಗ ಇಲ್ಲಿ ನೋಡಿ, ಈ ಮರದಲ್ಲಿ ಫುಲ್ ಆಗಿದೆ.
ಮತ್ತ
ಬರ್ ನೋಡಿ, ಇವಾಗ ಹಳೆ ಮನೆಯನ್ನು ನೋಡ್ತಾ ಇದ್ದಾರೆ. ಹಳೆ ಮನೆ ಅವಸ್ಥೆ ಇವಾಗ ಹೀಗೆ ಆಗಿದೆ ನೋಡಿ. ಕೆಲವೊಮ್ಮೆ ಕ್ಲೀನ್ ಮಾಡ್ತಾರೆ, ಕ್ಲೀನ್ ಮಾಡಿ ಸ್ವಲ್ಪ ಸಮಯ ಆದಮೇಲೆ ಹೀಗೇನೆ ಆಗ್ತದೆ ನೋಡಿ. ಮನ್ವಿತಾ ಎಲ್ಲ ನೋಡ್ತಾ ಇದ್ದಾಳೆ. ಹೌದು, ಹೋಗುವ ಹೋಗುವ. ಇವಳು ಕನ್ನಡಿ ನೋಡ್ತಾ ಇದ್ದಾಳೆ ಹಳೆ ಮನೆಗೆ ಬಂದು.
ಓಕೆ.
ಅಲ್ಲಿ ಬೈಕ್ ಬೈಕ್.
ಕನ್ನಡಿಗೆ ಎಷ್ಟು ವರ್ಷ ಆಯಿತು ಗೊತ್ತಾ?
ಇಲ್ಲ,
ತುಂಬ ಆಯಿತು, ಒಂದು ಮೂವತ್ತು ವರ್ಷ ಆಗಿರ್ಬೋದು.
ಮೂವತ್ತು ವರ್ಷ.
ಹ್ಞೂ, ಅದಕ್ಕಿಂತಲೂ ಜಾಸ್ತಿನೇ ಆಗಿರ್ಬೋದು. ಹತ್ರ ಈ ಕನ್ನಡಿಗೆ ಒಂದು ನಲ್ವತ್ತು ವರ್ಷ ಆದರೂ ಆಗಬಹುದು ಆಗಿರಬಹುದು. ಮನೆ ಇನಾಗ್ರೇಷನ್ ಆದಮೇಲೆ ಅದನ್ನು ಅಣ್ಣ ತಂದು ಇಟ್ಟದ್ದು ಆ ಕನ್ನಡಿ ನೋಡಿ, ಇವಾಗಲೂ ಹೇಗಿದೆ ನೋಡಿ.
ಟೆನ್.
ನೋಡಿ, ಇವಾಗ ಮೊಜಾಂಡ ಹೂ ಮುಗಿತಾ ಬಂತು. ಈ ಮೊಜಾಂಡ ಗಿಡಕ್ಕೆ ಇಪ್ಪತ್ತೈದು ವರ್ಷ ಆಯಿತು
ದರ್ಶನ ದರ್ಶನ.
ನೋಡಿ, ಎಷ್ಟು ತೋರಾಗಿ ಬೆಳೆದಿದೆ.
ಗೋಡು.
ನಿನ್ನೆ ಅಷ್ಟೇ ಅಡಿಕೆಯನ್ನು ಕೊಯ್ದು ತಂದು ಹಾಕಿದ್ದಾರೆ, ಇನ್ನು ಬಿಡಿಸಬೇಕಷ್ಟೇ. ಮಕ್ಕಳು ಬಿಂಬಳಿ ತಿಂತಾ ಇದ್ದಾರೆ. ನಮ್ಮ ಹಳೆ ಮನೆ ಹತ್ತಿರ ಅಂಗಳದಲ್ಲೇ ಬಾವಿ, ಇವಾಗ ನೆಟ್ಟು ಹಾಕಿದ್ದಾರೆ ಬಾವಿಗೆ. ನೋಡಿ, ಮನೆ ಮನೆ ಅಲ್ಲಿ ಆದರೆ ಇಲ್ಲಿ ಬಾವಿ.
ಜಿಜ್ಜು ಜಿಜ್ಜು
ತೋಟಕ್ಕೆ ಹೋಗಿ ವಾಪಸ್ ಮನೆಗೆ ಬರ್ತಾ ಇದ್ದೇವೆ. ಇಲ್ಲಿ ಸ್ವಲ್ಪ ಮೇಲ್ಗಡೆ ಹತ್ತಬೇಕು ಹೊಸ ಮನೆಗೆ ಹೋಗಬೇಕಿದ್ರೆ.
ಆಮತೆ ಸಿಕ್ಸ್ತ್.
ಜೂಲಿ
ತಾಕ ಸಕಲ जाल्यार आड गंजरी.
ಜೂಲಿ
ಹಾ, ಓಸ್ಗೋ.
ಜೂಲಿ ಗಿಡಕ್ಕೆ ನೀರು ಹಾಕೋದು ಮನ್ವಿತ. ಇಲ್ಲೊಬ್ಬಳು ಸೈಕಲ್ ಬಿಡೋದು.
ನೀ ಯಾಕೆ ರೊಟ್ಟದರ್ಲಾರ ಬರ್ರಿ ಕೊಟ್ಟ.
ನೋಡಿ, ಇವಾಗ ಕತ್ತಲಾಗ್ತಾ ಬಂತು. ಕ್ರಿಸ್ಮಸ್ ಲೈಟಿಂಗ್ಸನ್ನು ಆನ್ ಮಾಡಿದ್ದಾರೆ. ನೋಡೋಣ ಹೇಗೆ ಹಾಕಿದ್ದಾರೆ ಅಂತೇಳಿ. ನೋಡಿ, ಈ ಥರ ಮನೆ ಮುಂದಕ್ಕೆ ಸ್ಟಾರ್ಸ್ ಹಾಕಿದ್ದಾರೆ. ಹಾಗೆಯೇ ಇಲ್ಲಿ ಮೇಲ್ಗಡೆ ಸ್ಟಾರ್ ಹಾಕಿದ್ದಾರೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ಈ ವರ್ಷದ ಕೊನೆಯ ದಿನ. ಇವತ್ತು ಡಿಸೆಂಬರ್ ಲಾಸ್ಟ್ ಡೇ, ಸಂಡೇ ಬಂದಿದೆ. ಹಾಗೆ ಇವಾಗ ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಇವಾಗ ಅಮ್ಮನ ಮನೆಯಿಂದ ನಾವು ಹೊರಡ್ತಾ ಇದ್ದೇವೆ. ಹಾಗೆ ಇವಾಗ ರೆಡಿಯಾಗಿದ್ದೇವೆ. ಮಕ್ಕಳು ಕಿಚನಲ್ಲಿ ಏನೋ ಮಾಡ್ತಾ ಇದ್ದಾರೆ, ನಿಮಗೆ ತೋರಿಸ್ತೇನೆ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಿ ಇವಾಗ ಹತ್ತು ಗಂಟೆಗೆ ಇಲ್ಲಿ ನೂಡಲ್ಸ್ ಮಾಡ್ತಾ ಇದ್ದಾರೆ. ಮ್ಯಾಗಿ ಮ್ಯಾಗಿ ಆಯಿತಾ? ರೆಡಿ ಆಯಿತಾ? ನೋಡಿ,
ಯಾರು ಜಾಸ್ತಿ ತಿಂತಾರೆ? ಏನಾಕಿದ್ಯಾ?
ಮನ್ವಿತಾ ಮ್ಯಾಗಿ ಮಾಡಿ ಕೊಡ್ತಾ ಇದ್ದಾಳೆ ಇಲ್ಲಿ.
ಜೀವನ ಪೂರ. ಹಾಯ್.
ಆಯ್ತಾ? ರೆಡಿ ಆಯ್ತಾ ಮ್ಯಾಗಿ?
ಹೌದು, ಏನ್ ಖಾಲಿ.
ಆಯ್ತು, ರೆಡಿ ಆಯ್ತು.
ಅಬ್ಬಾ, ಮುಜಾಬ್.
ಇವಾಗ ಹೊರಡೋದಕ್ಕಿಂತ ಮೊದಲು ಮ್ಯಾಗಿ ತಿನ್ನೋಣ ಅಂತೇಳಿ ಮನ್ವಿತಾ ಮ್ಯಾಗಿ ಮಾಡಿದ್ಲು. ಇವಳೊಬ್ಳು ಇವಳೊಬ್ಳು ನೋಡಿ ಮೇಲೆ ಹತ್ತಿ ಕೂತದ್ದು.
ಅನೇಕ.
ಬರ್ತೀಯಾ ನಮ್ಮನೆಗೆ? ಬರ್ತೀಯಾ? ಹೋಗುವ ಇವತ್ತು? ಹ್ಞೂ, ಮತ್ತೆ ಶಾಲೆಗೆ ಯಾರು ಹೋಗುದು ನಾಳೆಯಿಂದ? ಶಾಲೆಗೆ ಯಾರು ಹೋಗುದು? ಅಲ್ಲಿ ಅವಳೊಬ್ಳಲ್ಲಿ ಕೂತಿದ್ದಾಳೆ, ಇವಳು ಇಲ್ಲಿ ಕೂತಿದ್ದಾಳೆ ಕಿಚನ್ ಸ್ಲ್ಯಾಬಲ್ಲಿ.
ಜಸ್ಮಿತ್ ಅನೇಕ ಫೋಕಸ್ है.
ಅಮ್ಮ ಇಲ್ಲಿ ಕೂತಿದ್ದಾರೆ. ಬ್ರೇಕ್ಫಾಸ್ಟ್ ಆಗಿ ಎಲ್ಲ ಆಗಿ ಹೊರಗಡೆ ಬಂದು ಕೂತಿದ್ದಾರೆ. ಮೈ ಬಾಯ್ ಓಯ್ ಜೆನಿವಿ ಬಾಯ್ ಕೊಳೆನಾ ಜೆನಿವಿ ಬಾಯ್.
ಅಮ್ಮನ ಮನೆಯಿಂದ ಇವಾಗ ನಮ್ಮ ಮನೆಗೆ ಬಂದು ರೀಚ್ ಆದೆ. ವರೆಗೆ ಹೊರಟಿದ್ದೆವು, ಹನ್ನೆರಡುವರೆಗೆ ಇಲ್ಲಿಗೆ ರೀಚ್ ಆದೆವು. ಇವತ್ತೇನು ಬ್ಲಾಕ್ ಸಿಗಲಿಲ್ಲ, ಹಾಗಾಗಿ ಎರಡು ಗಂಟೆಯಲ್ಲಿ ರೀಚ್ ಆದೆವು. ಮೊನ್ನೆ ಅಮ್ಮನ ಮನೆಗೆ ಹೋಗುವಾಗ ಮೂರು ಗಂಟೆ ಹಿಡಿದಿದೆ, ಯಾಕೆಂದರೆ ಎಲ್ಲ ಕಡೆ ಬ್ಲಾಕ್ ಸಿಕ್ಕಿತ್ತು. ಹಾಗೆ ಇವತ್ತು ಬೇಗನೆ ರೀಚ್ ಆದೆವು, ಎರಡು ಗಂಟೆಯಲ್ಲೇ ಮನೆಯಲ್ಲಿ ಮನೆಗೆ ರೀಚ್ ಆದೆವು. ಇನ್ನು ಇವಾಗ ಊಟ ಮಾಡಬೇಕು, ಊಟ ಮಾಡಿ ಮತ್ತು ರಾತ್ರಿಗೆ ಅಡುಗೆ ಆಗಬೇಕು. ಇವತ್ತು ವರ್ಷದ ಕೊನೆಯ ದಿನ, ಹಾಗೆ ಇವತ್ತು ಪೂಜೆ ಇದೆ. ಸೆವೆನ್ ಓ ಕ್ಲ ಸೆವೆನ್ ಓ ಕ್ಲಾಕಿಗೆ ಪೂಜೆ ಇದೆ. ಹಾಗೆ ಅದಕ್ಕಿಂತ ಮೊದಲೆಲ್ಲ ಅಡುಗೆ ಎಲ್ಲ ಆಗಬೇಕು ರಾತ್ರಿಗೆ. ಹಾಗೆ ಇವಾಗ ಸಾಯಂಕಾಲಕ್ಕೆ ಬೂತಾಯಿ ಪುಳಿ ಮುಂಚಿ ಮಾಡಿದೆ. ಹಾಗೆಯೇ ಸ್ವಲ್ಪ ಬೂತಾಯಿ ಫ್ರೈ ಮಾಡೋಣ ಅಂತೇಳಿ ಅದಕ್ಕೆ ಮಸಾಲೆ ಹಾಕಿಟ್ಟಿದ್ದೇನೆ. ಹಾಗೆ ಹೀರೆಕಾಯಿಯ ಪಲ್ಯ ಕೂಡ ಮಾಡ್ತಾ ಇದ್ದೇನೆ. ನೋಡಿ, ಬೂತಾಯಿಗೆ ಮಸಾಲೆ ಹಾಕಿಟ್ಟಿದ್ದೇನೆ. ಹಾಗೆ ಇವಾಗ ಹೀರೆಕಾಯಿ ಪಲ್ಯ ಆಗ್ತಾ ಇದೆ. ಹಾಗೆ ಇವಾಗ ಸಂಜೆಗೆ ಅಡುಗೆ ರೆಡಿ ಆಯಿತು. ಬೂತಾಯಿ ಪುಳಿ ಮುಂಚೆ ಆಯಿತು, ಹೀರೆಕಾಯಿ ಪಲ್ಯ ಆಯಿತು, ಅನ್ನ ಕೂಡ ರೆಡಿ ಆಯಿತು. ಹಾಗೆಯೇ ಫಿಶ್ ಫ್ರೈ ಇದೆ, ಅದನ್ನು ಮತ್ತೆ ಮಾಡ್ತೇನೆ. ಇವ ಇವತ್ತಿನ ಈ ಕೊನೆಯ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನು ನಾಳೆ ಹೊಸ ವರ್ಷದೊಂದಿಗೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.